ವಿದೇಶಿ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಇನ್ಮುಂದೆ ವಲಸೆ ಪ್ರಕ್ರಿಯೆಗಾಗಿ ಸರತಿ ಸಾಲಿನಲ್ಲಿ ನಿಲ್ಲೋ ತಲೆನೋವು ಇರೋದಿಲ್ಲ. ಒಂದು ವರ್ಷದ ಹಿಂದೆಯೇ ಭಾರತ ಸರ್ಕಾರದಿಂದ Fast Track Immigration Trusted Travel Program ಶುರು ಮಾಡಿದೆ. ಅದನ್ನು ದೇಶದ ಇನ್ನಷ್ಟು ಕೇಂದ್ರಗಳಿಗೆ ವಿಸ್ತರಿಸೋ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇತ್ತೀಚೆಗಷ್ಟೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ 5 ವಿಮಾನ ನಿಲ್ದಾಣಗಳಲ್ಲಿ ಈ ಸೇವೆಗಳ ವಿಸ್ತರಣೆಗೆ ಚಾಲನೆ ಕೊಟ್ಟಿದ್ದಾರೆ. FTI-TTP ಬಗ್ಗೆ ಇನ್ನಷ್ಟು ವಿವರಗಳು ಈ ವಿಡಿಯೋದಲ್ಲಿದೆ. ಏನಿದು FTI-TTP? ಇದರಿಂದ ಯಾರಿಗೆ ಉಪಯೋಗ? ಹೊಸದಾಗಿ ಯಾವ ಏರ್ಪೋರ್ಟ್ಗಳಲ್ಲಿ ಸೇವೆ? ಈಗ ವಿದೇಶಕ್ಕೆ ಪ್ರಯಾಣ ಮಾಡುವಾಗ ಅಥವಾ ವಿದೇಶದಿಂದ ಬರೋವಾಗ ವಿಮಾನ ನಿಲ್ದಾಣಗಳಲ್ಲಿ ಇಮಿಗ್ರೇಷನ್ ಕೌಂಟರ್ಗೆ ಹೋಗಿ ಪ್ರಯಾಣಿಕರು ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಕೊಡ್ಬೇಕು, ದೃಢೀಕರಣ ಮಾಡಿಸ್ಕೊಂಡು ಮುಂದುವರಿಬೇಕಾಗತ್ತೆ. ಆ ಪ್ರಕ್ರಿಯೆಗಳಿಗೆ ಒಂದಷ್ಟು ಸಮಯ ಸಾಲಿನಲ್ಲಿ ಕಾಯಬೇಕಾಗುತ್ತೆ. ಅದನ್ನು ತಪ್ಪಿಸೋಕೆ ಹಾಗೂ ಇಮಿಗ್ರೇಷನ್ ಪ್ರಕ್ರಿಯೆಯನ್ನು ತ್ವರಿತವಾಗಿ ಆಗುವಂತೆ ಮಾಡೋಕೆ FTI-TTP ಅಂದರೆ Fast Track Immigration Trusted Travel Program ಇದು ಅನುಕೂಲ ಮಾಡಿಕೊಡುತ್ತೆ. ಭಾರತದಿಂದ ವಿದೇಶಗಳಿಗೆ ಪ್ರಯಾಣ ಮಾಡೋರಿಗೆ ಹಾಗೂ ವಿದೇಶಗಳಲ್ಲಿ ನೆಲೆಸಿರುವ ಭಾರತೀಯ ಮೂಲದ OCI ಕಾರ್ಡ್‌ದಾರರಿಗೆ ವಿದೇಶಿ ಪ್ರಯಾಣದ ಅನುಭವವನ್ನು ಸುಧಾರಿಸೋಕೆ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ. ಈ ಫಾಸ್ಟ್ ಟ್ರ್ಯಾಕ್ ಇಮಿಗ್ರೇಷನ್ ಪ್ರಕ್ರಿಯೆಯನ್ನು ಈಗ ಇನ್ನಷ್ಟು ವಿಮಾನ ನಿಲ್ದಾಣಗಳಿಗೆ ವಿಸ್ತರಣೆ ಮಾಡಲಾಗ್ತಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇತ್ತೀಚೆಗಷ್ಟೇ ಹೊಸದಾಗಿ 5 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಈ ಕಾರ್ಯಕ್ರಮವನ್ನು ವಿಸ್ತರಣೆ ಮಾಡಿದ್ದಾರೆ. ಲಖನೌ, ತಿರುವನಂತಪುರಂ, ತಿರುಚಿ, ಕೋಯಿಕೋಡ್ ಹಾಗೂ ಅಮೃತ್ಸರ ವಿಮಾನ ನಿಲ್ದಾಣಗಳಲ್ಲಿ ಇಮಿಗ್ರೇಷನ್ ಪರಿಶೀಲನೆ ಈ ಗೇಟ್ಗಳ ಮೂಲಕ ನಡೆಯಲಿದೆ. ಇದು ಭಾರತೀಯ ನಾಗರಿಕರು ಮತ್ತು OCI ಕಾರ್ಡ್‌ದಾರರಿಗೆ ವೇಗವಾದ ಮತ್ತು ಸುರಕ್ಷಿತ ವಲಸೆ ಪ್ರಕ್ರಿಯೆಯನ್ನು ಒದಗಿಸುತ್ತೆ. ಈ FTI-TTP ಕಾರ್ಯಕ್ರಮ ಅಮೆರಿಕದ ಗ್ಲೋಬಲ್ ಎಂಟ್ರಿ ಪ್ರೋಗ್ರಾಂ ಮಾದರಿಯಲ್ಲೇ ಇರುತ್ತೆ. ಕ್ರಿಮಿನಲ್ ಹಿನ್ನೆಲೆ ಇಲ್ಲದ ಹಾಗೂ ದೇಶಕ್ಕೆ ಕಡಿಮೆ ಅಪಾಯವಿರುವ ಪ್ರಯಾಣಿಕರ ವಿವರಗಳನ್ನ ಮುಂಚಿತವಾಗಿಯೇ ಪರಿಶೀಲನೆ ಮಾಡಿ ಬಯೋಮೆಟ್ರಿಕ್ ವಿವರಗಳನ್ನ ಪಡೆದು ಅನುಮೋದನೆ ಕೊಡಲಾಗಿರುತ್ತೆ. ಅಮೆರಿಕಕ್ಕೆ ಪ್ರಯಾಣ ಮಾಡುವವರಿಗೆ ಗ್ಲೋಬಲ್ ಎಂಟ್ರಿಗೆ ಟ್ರಸ್ಟೆಡ್ ಟ್ರಾವೆಲರ್ ಪ್ರೋಗ್ರಾಮ್ಸ್ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಅದೇ ರೀತಿಯಲ್ಲೇ ಭಾರತದಿಂದ ಹೊರಡುವಾಗ ಮತ್ತು ಬರುವಾಗ ಪ್ರಯಾಣಿಕರಿಗೆ ಭಾರತದ ಗೃಹ ವ್ಯವಹಾರಗಳ ಸಚಿವಾಲಯದ FTI-TTP program ಪ್ರಕ್ರಿಯೆಯನ್ನು ಸರಳಗೊಳಿಸುತ್ತೆ. 2024ರಲ್ಲಿ ಭಾರತದಿಂದ ವಿದೇಶಕ್ಕೆ ಹೋಗಿ ಬಂದಿರೋರ ಸಂಖ್ಯೆ 8.12 ಕೋಟಿ ದಾಟಿದೆ. ಇದರಿಂದಾಗಿ ಇಮಿಗ್ರೇಷನ್ ಪ್ರಕ್ರಿಯೆ ಹೆಚ್ಚು ಸಮಯ ಮತ್ತು ಶ್ರಮ ಆಗ್ತಾ ಇದೆ. ಅದನ್ನು ಸರಳಗೊಳಿಸೋಕೆ ಫಾಸ್ಟ್ ಟ್ರ್ಯಾಕ್ ಪ್ರಕ್ರಿಯೆಯನ್ನು ಈಗ ಒಟ್ಟು 13 ವಿಮಾನ ನಿಲ್ದಾಣಗಳಲ್ಲಿ ಕಾರ್ಯಾಚರಿಸುವಂತೆ ಮಾಡಲಾಗಿದೆ. ಮುಂಬರುವ ನವಿ ಮುಂಬೈ ಮತ್ತು ಜೇವಾರ್ ವಿಮಾನ ನಿಲ್ದಾಣಗಳಲ್ಲೂ ಈ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳೋಕೆ ಯೋಜನೆ ನಡೆಸಲಾಗಿದೆ. ಈವರೆಗೂ FTI-TTP ಕಾರ್ಯಕ್ರಮದಲ್ಲಿ ಸುಮಾರು 3 ಲಕ್ಷ ಪ್ರಯಾಣಿಕರು ನೋಂದಣಿ ಮಾಡಿಕೊಂಡಿದ್ದಾರೆ.
ಈಗಾಗಲೇ ಎಲ್ಲೆಲ್ಲಿ FTI-TTP ಕಾರ್ಯಾಚರಣೆ? ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ? 2024 ಜುಲೈನಿಂದಲೇ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದೆ. ಈಗಾಗಲೇ ದಿಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಚೆನ್ನೈ, ಕೋಲ್ಕತ್ತಾ, ಹೈದರಾಬಾದ್, ಕೊಚ್ಚಿನ್ ಹಾಗೂ ಅಹಮದಾಬಾದ್ ವಿಮಾನ ನಿಲ್ದಾಣಗಳಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಸಾಲಿಗೆ ಈಗ ಮತ್ತೆ 5 ವಿಮಾನ ನಿಲ್ದಾಣಗಳ ಸೇರ್ಪಡೆಯಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶನೇ ವಲಸೆ ಪ್ರಕ್ರಿಯೆಯಲ್ಲಿನ ದೀರ್ಘ ಸರತಿ ಸಾಲುಗಳನ್ನ ತಪ್ಪಿಸೋದು. ಬಯೋಮೆಟ್ರಿಕ್ ದೃಢೀಕರಣದ ಮೂಲಕ ಸ್ವಯಂಚಾಲಿತ ಇ ಗೇಟ್ಗಳನ್ನು ಬಳಸಿಕೊಂಡು ಪ್ರಯಾಣಕ್ಕೆ ಮುಂದುವರಿಬಹುದು. ಈ ಗೇಟ್ಗಳನ್ನ ಬಳಸಿಕೊಂಡು ಕೆಲವೇ ಸೆಕೆಂಡ್ಗಳಲ್ಲಿ ಪ್ರಕ್ರಿಯೆ ಮುಗಿಸಿ ಮುಂದಕ್ಕೆ ಸಾಗಬಹುದು. ಇಲ್ಲವಾದರೆ ಇಮಿಗ್ರೇಷನ್ ಪರಿಶೀಲನೆಗಳಿಗೆ ಸುಮಾರು 30 ನಿಮಿಷಗಳವರೆಗೂ ಕಾಯಬೇಕಾಗುತ್ತೆ. ಭಾರತ ಸರ್ಕಾರದಿಂದ ಈ ಸೌಲಭ್ಯವನ್ನು ಉಚಿತವಾಗಿ ಒದಗಿಸಲಾಗ್ತಾ ಇದೆ. ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಂಡು ನಂತರ ಗೊತ್ತುಪಡಿಸಿದ ಕೇಂದ್ರಗಳು ಅಥವಾ ವಿಮಾನ ನಿಲ್ದಾಣಗಳಲ್ಲಿ ಬಯೋಮೆಟ್ರಿಕ್ ಡೇಟಾ ಸಲ್ಲಿಸಬೇಕಾಗುತ್ತೆ. ಇದರ ಮಾನ್ಯತೆ 5 ವರ್ಷಗಳವರೆಗೂ ಅಥವಾ ಪಾಸ್ಪೋರ್ಟ್ ಅವಧಿ ಮುಗಿಯುವವರೆಗೂ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ನೋಂದಣಿ ಮಾಡ್ಕೊಳ್ಳೋಕೆ ಆನ್ಲೈನ್ನಲ್ಲಿ FTI-TTPಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಅಲ್ಲಿ ಮೊಬೈಲ್ ಸಂಖ್ಯೆ ಮತ್ತು OTP ನಮೂದಿಸುವ ಮೂಲಕ ಎಂಟ್ರಿ ಪಡೆದು ಅರ್ಜಿಯಲ್ಲಿ ವೈಯಕ್ತಿಕ ವಿವರಗಳನ್ನ ಭರ್ತಿ ಮಾಡಬೇಕು. ಅಲ್ಲಿ ಪಾಸ್ಪೋರ್ಟ್ ಫೋಟೋ, ವಿಳಾಸದ ಪುರಾವೆ ಸೇರಿದಂತೆ ದಾಖಲೆಗಳನ್ನ ಅಪ್ಲೋಡ್ ಮಾಡೋದು ಕಡ್ಡಾಯ ಆಗಿರುತ್ತೆ. ಈ ಅರ್ಜಿ ಪರಿಶೀಲನೆ ಪೂರ್ಣಗೊಂಡ ನಂತರ ಬೆರಳಚ್ಚು ಮತ್ತು ಮುಖದ ಗುರುತು ಸೇರಿದಂತೆ ಬಯೋಮೆಟ್ರಿಕ್ ಮಾಹಿತಿಯನ್ನು ಸಲ್ಲಿಸೋದು ಕಡ್ಡಾಯ. ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿಗಳು FRROನಲ್ಲಿ ಅಥವಾ ವಿಮಾನ ನಿಲ್ದಾಣಗಳಲ್ಲಿ ಬಯೋಮೆಟ್ರಿಕ್ ಸಲ್ಲಿಕೆಗೆ ಅವಕಾಶ ಇರುತ್ತೆ. ಒಮ್ಮೆ ಈ ಪರಿಶೀಲನೆ ಯಶಸ್ವಿಯಾದರೆ 5 ವರ್ಷಗಳವರೆಗೂ ಪ್ರಯಾಣಿಕರು ತಮ್ಮ ಬೋರ್ಡಿಂಗ್ ಪಾಸ್ ಮತ್ತು ಪಾಸ್ಪೋರ್ಟನ್ನು ಈ ಗೇಟ್ನಲ್ಲಿ ಸ್ಕ್ಯಾನ್ ಮಾಡೋ ಮೂಲಕ ಕೇವಲ 30 ಸೆಕೆಂಡ್ಗಳಲ್ಲಿ ಇಮಿಗ್ರೇಷನ್ ಅನುಮತಿ ಪಡಿಬಹುದು. ಇದರಿಂದಾಗಿ ಅಮೂಲ್ಯವಾಗಿರುವ ಸಮಯದ ಉಳಿತಾಯ ಆಗುತ್ತೆ. ಹಾಗೆ ಸರಳ ಮತ್ತು ವೇಗದ ಪ್ರಕ್ರಿಯೆಯು ಪ್ರಯಾಣವನ್ನು ಸಲೀಸು ಮಾಡುತ್ತೆ. ಇದಿಷ್ಟು ಸದ್ಯದ ಅಪ್ಡೇಟ್. ಇನ್ನಷ್ಟು ವಿವರಗಳಿಗಾಗಿ ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.